ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹೌದು ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಹಬ್ಬಗಳು ಬರ್ತಾ ಇದೆ. ಅದು ಯಾವುದೇ ಹಬ್ಬ ಆಗಿರ್ಬೋದು, ಯುಗಾದಿ ಆಗಿರ್ಬೋದು, ಸಂಕ್ರಾಂತಿ ಆಗಿರ್ಬೋದು, ಗಣಪತಿ ಹಬ್ಬ ಅಂದ್ರೆ ಗೌರಿ ಗಣೇಶ ಹಬ್ಬ ಆಗಿರ್ಬೋದು, ಎನಿ ಒನ್ ಹಬ್ಬಗಳು ಬರ್ತಾನೆ ಇರುತ್ತೆ. ಬಟ್ ಹಬ್ಬದಲ್ಲಿ ಮಾಮೂಲಿ ಸಜ್ಜಿಗೆ ಅವೆಲ್ಲ ಸ್ವೀಟ್ ಅನ್ನ ತಿಂದೇ ಇರ್ತೀವಿ. ಬಟ್ ಈಗ ಕ್ವಿಕ್ ಆಗಿ ಈಸಿಯಾಗಿ ಯಾವುದೇ ಒಂದು ಹಬ್ಬಕ್ಕಾದ್ರೂ ಕೂಡ ಮಾಡ್ಕೋಬೋದಾಗಿರುತ್ತೆ. ಏನಂದ್ರೆ ಬಾದುಷನ. ಅದನ್ನ ಯಾವ ರೀತಿ ಸಿಂಪಲ್ ಆಗಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಮ್ಮಮ್ಮ ತೋರ್ಸಕ್ ಹೋಗ್ತಾ ಇದ್ರೆ.
ತೋರಿಸ್ಕೊಡ್ತೀನಿ.
ಬನ್ನಿ, ಯಾವ ರೀತಿ ಸಿಂಪಲ್ ಆಗಿ ಮನೆಯಲ್ಲೇ ಬಾದುಷನ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀವಿ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಯಾರಿನ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಒಂದು ಲೈಕ್ ಅನ್ನು ಮಾಡಿ. ಬನ್ನಿ, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಇದ್ರು ಆರಾಮಾಗಿ ಮನೇಲಿ ಒಂದು 20ರಿಂದ 30 ಬಾದುಷದ ಗಂಟ ಮಾಡ್ಕೋಬೋದಾಗಿರುತ್ತೆ.
ತುಂಬ ಸುಲಭ. ಹೌದು, ಈಸಿ.
ತುಂಬಾ ಸುಲಭ ಅಂತೆ. ಬನ್ನಿ, ಈಗ ನಮ್ಮಮ್ಮ ಹೇಳ್ತಾ ಹೋಗ್ತಾರೆ, ನಾನು ಕೂಡ ಹೆಲ್ಪ್ ಮಾಡ್ತಾ ಇಬ್ರು ಸೇರಿ ಮಾಡಿ ತೋರಿಸ್ತೀವಿ ಹೇಗ್ ಮಾಡೋದು ಅಂತ. ಬನ್ನಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಬನ್ನಿ, ಈಗ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತ ನೋಡ್ತಾ ಹೋಗೋಣ. ಫ್ರೆಂಡ್ಸ್, ಇಂಗ್ರೀಡಿಯೆಂಟ್ಸ್ ಮೊದಲನೇದಾಗಿ ಇಲ್ಲಿ ನಾವು ಮೈದಾನ ತಗೊಂಡಿದ್ದೀವಿ. ಒಂದು 200 ಗ್ರಾಮ್ ಆಗುವಷ್ಟು ಮೈದಾ ಬೇಕಾಗುತ್ತೆ. 200 ಗ್ರಾಮ್ ಮೈದಾ ತಗೊಂಡ್ರೆ ಒಂದು 100 ಗ್ರಾಮ್ ಆಗುವಷ್ಟು ಚಿರೋಟಿ ರವೆ ಬೇಕಾಗುತ್ತೆ. ಒಂದು 200 ಗ್ರಾಮ್ ಆಗುವಷ್ಟು ಸಕ್ಕರೆನ ತಗೊಂಡಿದ್ದೀವಿ. ನೀವು ಸ್ವೀಟು ಜಾಸ್ತಿ ತಿಂತೀರಾ ಅಂದರೆ ಒಂದು ಸ್ವಲ್ಪ ಜಾಸ್ತಿ ಸ್ವೀಟನ್ನ ಇನ್ನೊಂದು 50 ಗ್ರಾಮ್ ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ನಾವು ಮೀಡಿಯಮ್ ಆಗಿ ಸ್ವೀಟನ್ನು ಅದಕ್ಕೆ ತಗೊಂಡಿದ್ದೀವಿ, ಮೀಡಿಯಮ್ ಆಗಿರಲಿ ಸ್ವೀಟು ಅಂತ. ನಂತರ ಒಂದು 2 ಸ್ಪೂನು ತಪ್ಪಿದ್ರೆ 3 ಸ್ಪೂನ್ ಆಗುವಷ್ಟು ತುಪ್ಪ ಬೇಕು. ಇಲ್ಲಿ ನಾವು GRB ತುಪ್ಪನ ತಗೊಂಡಿದ್ದೀವಿ. ಈಗ ಒಂದು 2-3 ಸ್ಪೂನ್ ಎತ್ಕೋತೀವಿ ಇದರಲ್ಲಿ. ನಂತರ ಒಂದು ನಿಂಬೆಹಣ್ಣು ಬೇಕಾಗುತ್ತೆ. ಒಂದು ಅರ್ಧ ಹೋಳಾದರೆ ಸಾಕು ನಿಂಬೆಹಣ್ಣು. ಹಾಗೆ ಒಂದು 5ರಿಂದ 6 ಏಲಕ್ಕಿ, ಒಂದು 10 ಬಾದಾಮಿ ಇದ್ದರೆ ಸಾಕು. ಇಷ್ಟು ಇಂಗ್ರೀಡಿಯೆಂಟ್ಸು ಇಷ್ಟಿದ್ರೆ ಆರಾಮಾಗಿ ಬಾದುಷನ ಮಾಡ್ಬೋದಾಗಿರುತ್ತೆ. ಬನ್ನಿ, ಈಗ ಯಾವ ರೀತಿ ಮಾಡೋದು ಅಂತ ನೋಡ್ತಾ ಹೋಗೋಣ. ಈಗ ಒಂದು ಮಿಕ್ಸಿಂಗ್ ಬೌಲನ್ನು ತಗೊಳ್ಳೋಣ. ಅದಕ್ಕೆ ಏನು ತಗೊಂಡಿದ್ವಿ ಮೈದಾ ಎಲ್ಲವನ್ನು ಕೂಡ ಸೇರಿಸ್ಕೊತಾ ಇದ್ದೀವಿ. ಮೈದಾ ಒಂದು 200 ಗ್ರಾಮ್ ಆಗುವಷ್ಟು ತಗೊಂಡಿದ್ದೀವಿ. ಒಂದು 100 ಗ್ರಾಮ್ ಅಷ್ಟು ಚಿರೋಟಿ ರವೆನೂ ಕೂಡ ಸೇರಿಸ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಚಿರೋಟಿ ರವೆನೂ ಕೂಡ ಸೇರಿಸ್ಕೊತಾ ಇದ್ದೀವಿ. ಈಗ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನೋಡಿ, ಈಗ ನೀಟಾಗಿ ಮಿಕ್ಸ್ ಆಗ್ತಿದೆ. ಈಗ ನೀಟಾಗಿ ಮಿಕ್ಸ್ ಆದ ನಂತರ ಈಗ ಒಂದು ಚಿಕ್ಕದಾದ ಒಂದು ಬಾಣಲಿನ ಇಟ್ಕೊಂಡು ಈಗ ನಾವಿಲ್ಲಿ ಒಂದೆರಡು ಸ್ಪೂನ್ ಆಗೋಷ್ಟು ತುಂಬ ಒಂದು ಚಿಕ್ಕ ಸೌಟಲ್ಲಿ ತುಂಬ ಎಣ್ಣೆನ ಹಾಕೋತಾ ಇದ್ದೀವಿ. ನೋಡ್ತಾ ಇದ್ದೀರಾ, ನೀವು ಎಣ್ಣೆನಾದರೂ ಹಾಕೋಬೋದು, ಪೂರ್ತಿ ತುಪ್ಪದಲ್ಲೂ ಮಾಡ್ಬೋದು. ನಾವಿಲ್ಲಿ 2-3 ಸ್ಪೂನು ಎಣ್ಣೆನೂ ಕೂಡ ಸೇರಿಸ್ಕೊಂಡು ಒಂದೆರಡು ಸ್ಪೂನ್ ಆಗೋಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀವಿ. ನಾವಿಲ್ಲಿ ತುಪ್ಪ ಮತ್ತೆ ತುಪ್ಪ ಹಾಕೋತಾ ಇದ್ದೀವಿ. ತುಪ್ಪ ಮತ್ತು ಎಣ್ಣೆ ಎರಡನ್ನೂ ಕೂಡ ಹಾಕೊಂಡಿದ್ದೀವಿ, ನೋಡ್ತಿರ್ಬೋದು. ಈಗ ತುಪ್ಪನ ಸೇರಿಸಿದ್ದೀವಿ. ನೀವು ಬರೀ ತುಪ್ಪದಲ್ಲೂ ಮಾಡ್ಕೋಬೋದು. ಇನ್ ಕೇಸ್ ತುಪ್ಪ ಇಲ್ಲ ಅಂದರೆ ಈ ರೀತಿ ತುಪ್ಪ ಮತ್ತು ಎಣ್ಣೆ ಎರಡರಲ್ಲೂ ಮಾಡ್ಕೊಳ್ಳಿ. ನೋಡಿ, ಈಗ ಇದೊಂದು ಸ್ವಲ್ಪ ಬಿಸಿ ಆಗಲಿ ತುಪ್ಪ ಮತ್ತು ಎಣ್ಣೆ. ಅಲ್ಲಿಗಂಟ ನೀಟಾಗಿ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಎಣ್ಣೆ ಮತ್ತು ತುಪ್ಪ ಎರಡು ಕೂಡ ಕಾದಿದೆ. ಇಷ್ಟು ಕಾದರೆ ಸಾಕಾಗುತ್ತೆ. ಏನೊಂದು ತುಪ್ಪ ಮತ್ತು ಎಣ್ಣೆ ಕಾದಿದೆ, ಅದನ್ನು ಈಗ ಹಿಟ್ಟಿಗೆ ಹಾಕೋತಾ ಇದ್ದೀವಿ. ಈಗ ನೋಡ್ತಿರ್ಬೋದು, ನೀಟಾಗಿ ಹಿಟ್ಟಿಗೆ ಹಾಕೋಣ. ಈಗ ಹಾಕೋತಾ ಇದ್ದೀವಿ ನೋಡಿ, ಈ ರೀತಿ ಹಿಟ್ಟಿಗೆ ಹಾಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಎಲ್ಲವನ್ನು ಕೂಡ ಹಾಕೋತಾ ಇದ್ದೀವಿ. ಎಲ್ಲವನ್ನು ಕೂಡ ಹಾಕೊಂಡು ನೀಟಾಗಿ ಮಿಕ್ಸನ್ನು ಮಾಡ್ಕೋಬೇಕಾಗುತ್ತೆ. ಈಗ ಮಿಕ್ಸನ್ನು ಮಾಡ್ಕೋತಾ ಇದ್ದೀವಿ. ಈಗ ಒಂದು ಸ್ಪೂನ್ನ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಳಿ. ಮೊದಲನೇದಾಗಿ ನೀಟಾಗಿ ಎಲ್ಲ ಕೂಡ ನೀಟಾಗಿ ಮಿಕ್ಸ್ ಮಾಡಿ. ಆಗ ಆನಂತರ ಒಂದು ಸ್ವಲ್ಪ ಆರಿದ್ಮೇಲೆ ಕೈಯಲ್ಲಿ ನೀಟಾಗಿ ಉಂಡೆ ಅದಕ್ಕೆ ಕಲಿಸ್ಕೊಳ್ಳೋಣ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಕೈಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆರಿದ ನಂತರ ನೋಡಿ ಈ ರೀತಿ ಬರ್ತಾ ಇರಬೇಕು ಉಂಡೆ ಅದಕ್ಕೆ ನೀಟಾಗಿ. ಬಿಸಿ ಎಣ್ಣೆ ಮತ್ತು ತುಪ್ಪ ಹಾಕೋದು ಈ ಉದ್ದೇಶಕ್ಕೇನೆ, ಹಿಟ್ಟು ಅದಕ್ಕೆ ಬರಲಿ ಅಂತ. ನೋಡ್ತಾ ಇದ್ದೀರಾ. ನಂತರ ಇಲ್ಲಿ ನಾವು ಏನೊಂದು ಮೈದಾನ ತಗೊಂಡಿದ್ವಿ, ಅದರಲ್ಲಿ ಒಂದು 3/4 ಕಪ್ ಆಗುವಷ್ಟು ನೀರನ್ನು ಬಳಸಿ ತಗೊಂಡಿದ್ದೀವಿ. 3/4 ಕಪ್ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಎಷ್ಟು ಹಿಡಿಯುತ್ತೆ ಅಷ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು, 3/4 ಕಪ್ ಹಿಡಿಯುತ್ತೆ, ಬಟ್ ಆದರೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಂಡು ಅದು ಚಪಾತಿ ಹಿಟ್ಟಿನ ಅದಕ್ಕೆ ಬರಬೇಕು ಆ ರೀತಿ. ನೀವು ತುಂಬ ಫಸ್ಟೇ ನೀರು ಹಾಕೋಬಿಟ್ರೆ ತುಂಬ ತೆಳ್ಳೆ ಆಗಿಬಿಡುತ್ತೆ. ಆದ್ದರಿಂದ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಆಗ ನಿಮ್ಗೆ ಗೊತ್ತಾಗುತ್ತೆ. ಇನ್ ಕೇಸ್ ಏನಾದರೂ ಒಂದೊಂದು ಸತಿ ನೀರು ಜಾಸ್ತಿ ಆಗಿಬಿಟ್ರೆ ತುಂಬ ತೆಳ್ಳೆ ಆಗಿಬಿಡುತ್ತೆ, ಆಗ ಬಾದುಷಾ ಚೆನ್ನಾಗಿ ಬರೋದಿಲ್ಲ. ಆದ್ದರಿಂದ ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕಲಿಸ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಈಗ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಉಂಡೆ ಹಿಟ್ಟಿನ ಅದಕ್ಕೆ, ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋತೀವಿ. ನೋಡ್ತಾ ಇದ್ದೀರಾ, ತುಂಬ ನೀಟಾಗಿ ಬರ್ತಾ ಇದೆ. ಈ ರೀತಿ ಬರಬೇಕು ಅದು. ಚೂರು ಚೂರೇ ನೀರನ್ನು ಹಾಕ್ಕೊಂಡು ನೀಟಾಗಿ ನಾದ್ಕೊಂಡು ನಾದ್ಕೊಂಡು ಕಲಿಸ್ಕೋತಿದ್ದೀವಿ. ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಈಗ ನೀಟಾಗಿ ಕಲಿಸ್ಕೊಂಡಿದ್ದೀವಿ ಚೂರು ಚೂರೇ ನೀರು ಹಾಕಿ. ಇನ್ನೂ ನೀರು ಮಿಕ್ಕಿದೆ, ಇನ್ನೊಂದು ಸ್ವಲ್ಪ ಒಂದು ಕಾಲು ಭಾಗದಷ್ಟು ನೀರು ಮಿಕ್ಕಿದೆ. ಈಗ ಹಿಟ್ಟು ಒಂದು ಅದಕ್ಕೆ ಬಂದಿದೆ. ನೀವು ಎಷ್ಟು ಚೆನ್ನಾಗಿ ನಾದ್ಕೋತೀರಾ ಅಷ್ಟು ಚೆನ್ನಾಗಿ ಬರುತ್ತೆ ಬಾದುಷಾ ಅನ್ನೋದು. ನೋಡ್ತಾ ಇದ್ದೀರಾ, ಈ ರೀತಿ ನಾದ್ಕೋತಾ ಇರಬೇಕು. ಎಷ್ಟು ಚೆನ್ನಾಗಿ ನಾದ್ತೀರಾ ಅಷ್ಟು ಚೆನ್ನಾಗಿ ಬರುತ್ತೆ. ಒಂದು 5 ನಿಮಿಷ ನಾದ್ಕೊಳ್ಳಿ ನೀಟಾಗಿ. ನೋಡ್ತಾ ಇರ್ಬೋದು, ನೀಟಾಗಿ ನಾದ್ಕೋತಾ ಇದ್ದೀವಿ ಇಲ್ಲಿ ನಾವು. ಆನಂತರ ಉಂಡೆ ಮಾಡ್ಕೊಳ್ಳೋಣ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಒಂದು ಅದಕ್ಕೆ ನೀಟಾಗಿ ಒಂದು 5 ನಿಮಿಷ ನೀಟಾಗಿ ನಾದ್ಕೊಂಡಿದ್ದೀವಿ. ನೋಡ್ತಾ ಇರ್ಬೋದು, ಹಿಟ್ಟು ಈಗ ಈ ಒಂದು ಅದಕ್ಕೆ ಬಂದಿದೆ, ನಿಮಗೆ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ನೀಟಾಗಿ ಹಿಟ್ಟು ಈ ಒಂದು ಅದಕ್ಕೆ ಬಂದಿದೆ. ಈಗ ಬಂದ ನಂತರ ಈಗ ಇದನ್ನ ಉಂಡೆಗಳನ್ನು ತಗೋಬೇಕಾಗುತ್ತೆ. ನೀವು ಈ ರೀತಿ ಒಂದು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಈ ರೀತಿ ನಿಮಗೆ ಉಂಡೆ ಬರುತ್ತೆ. ಯಾವ ಒಂದು ಸೈಜಿಗೆ ಬೇಕೋ ಆ ಒಂದು ಸೈಜ್ಗೆ ಉಂಡೆನ ನೀವು ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾವು ಈ ಸೈಜಲ್ಲಿ ಮೊದಲಿಗೆ ಫ್ರೆಂಡ್ಸ್ ನೀಟಾಗಿ ಉಂಡೆನ ರೋಲ್ ಮಾಡ್ಕೊಳ್ಳಿ. ಈ ರೀತಿ ನೀಟಾಗಿ ರೋಲ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನೀಟಾಗಿ ರೋಲ್ ಮಾಡಿದ ನಂತರ ಲಾಸ್ಟ್ಗೆ ಈ ರೀತಿ ಉಂಡೆನ ಇಲ್ಲಿಗೆ ತಗೊಬನ್ನಿ. ಲಾಸ್ಟ್ಗೆ ನೋಡ್ತಾ ಇದ್ದೀರಾ, ಕಾಣಿಸ್ತಿದೆ. ಆನಂತರ ನೀಟಾಗಿ ಪ್ರೆಸ್ ಮಾಡಬೇಕು. ನೀವು ಇಷ್ಟು ಪ್ರೆಸ್ ಮಾಡಿಕೊಂಡ್ರೆ ನೀಟಾಗಿ ಬಂತು. ನಂತರ ಸುಮ್ಮನೆ ಒಂದು ಈ ರೀತಿ ರೌಂಡನ್ನು ಮಾಡಿಕೊಂಡ್ರೆ ನೀಟಾಗಿ ಬಾದುಷಾ ಬಂದಿದೆ. ಈಗ ಇಷ್ಟು ಬಂದರೆ ಸಾಕು, ಪರ್ಫೆಕ್ಟಾಗಿ ಬಂದಿದೆ. ಈಗ ಇನ್ನೊಂದು ಕೂಡ ತೋರಿಸ್ತೀನಿ. ನೀವು ಈ ರೀತಿ ಸುಮ್ಮನೆ ಒಂಚೂರು ಹೋಲ್ ಬಂದರೆ ಸಾಕು, ಪರ್ಫೆಕ್ಟಾಗಿ ಬಾದುಷಾ ಅನ್ನೋದು ಬಂದಿದೆ ಫ್ರೆಂಡ್ಸ್. ಈಗ ಇದನ್ನ ಒಂದು ತಟ್ಟೆಗೆ ಇಟ್ಕೊಳ್ಳೋಣ. ಈಗ ಇನ್ನೊಂದನ್ನು ಕೂಡ ತೋರಿಸ್ತೀನಿ. ಪುನಃ ಅದೇ ರೀತಿ ಹಿಟ್ಟನ್ನು ಎಷ್ಟು ಒಂದು ಸ್ವಲ್ಪ ಚಿಕ್ಕದು ಬೇಕು ಅಂದರೆ ಚಿಕ್ಕದು, ಇಲ್ಲ ಮೀಡಿಯಮ್ ಆಗಿ ಮೀಡಿಯಮ್ಮು. ಈಗ ನಾನು ಇಲ್ಲಿ ಇನ್ನೊಂದನ್ನು ಸ್ವಲ್ಪ ಚಿಕ್ಕದನ್ನು ಮಾಡ್ತೀನಿ. ಈಗ ನೋಡಿ, ಒಂದು ನೀಟಾಗಿ ಈ ರೀತಿ ಉಂಡೆನ ರೋಲ್ ಮಾಡಿಕೊಂಡು ಇಲ್ಲಿಗೆ ಲಾಸ್ಟಲ್ಲಿ ಒಂದು ಎಡ್ಜಕ್ಕೆ ತಂದು ಹಿಂಗೆ ಪ್ರೆಸ್ ಮಾಡಿಕೊಂಡ್ರೆ ಈ ರೀತಿ ಪರ್ಫೆಕ್ಟಾಗಿ ಬಂದಿದೆ ನೋಡಿ. ನೀವು ಫಸ್ಟ್ನೇದು ಮಾಡಿದಾಗ ಅಷ್ಟರಲ್ಲೇ, ನೆಕ್ಸ್ಟ್ ಮಾಡ್ತಾ ಮಾಡ್ತಾ ನಿಮಗೆ ಅಭ್ಯಾಸ ಆಗಿಬಿಡುತ್ತೆ. ಆನಂತರ ಹಿಂಗೆ ಒಂದು ಬೆಟ್ಟಲ್ಲಿ ಈ ರೀತಿ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಬಾದುಷಾ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ರೀತಿ ಮಾಡ್ಕೊಳ್ಳೋಣ, ಒಂದು ತಟ್ಟೆಗೆ ಎತ್ತಿಟ್ಕೊಳ್ಳೋಣ. ಈಗ ಇದೇ ರೀತಿ ಎಲ್ಲವನ್ನು ಹಿಟ್ಟನ್ನು ಮಾಡ್ಕೋತೀವಿ. ನೀವು ಕೂಡ ಅದೇ ರೀತಿ ಮಾಡ್ಕೊಳ್ಳಿ.
ಇರ್ಬೋದು ಫ್ರೆಂಡ್ಸ್. ಈಗ ಮೊದಲಿಗೆ ಒಂದು 5 ರೆಡಿ ಮಾಡಿ ಇಟ್ಕೊಂಡಿದೀವಿ. ಎಲ್ಲವನ್ನು ಕೂಡ ರೆಡಿ ಮಾಡಿ ಹಾಕೋತೀವಿ. ಮೊದಲಿಗೆ ಒಂದು 5 ನೀಟಾಗಿ ಈ ರೀತಿ ಬಾದುಷದ ಒಂದು ಶೇಪ್ಗೆ ತಗೊಂಡು ಇಟ್ಕೊಂಡಿದ್ದೀವಿ ಒತ್ತಿ. ಈಗ ಎಣ್ಣೆ ಕೂಡ ಸೈಡಲ್ಲಿ ಕಾದಿದೆ. ಎಣ್ಣೆ ಮೀಡಿಯಂ ಫ್ಲೇಮು ನೋಡಿ, ಪೂರ್ತಿ ಲೋ ಉರಿ ಇರಬೇಕು. ನಾನು ಅದನ್ನು ಕೂಡ ತೋರಿಸ್ತಿದ್ದೀನಿ. ಈ ರೀತಿ ಇಟ್ಕೊಂಡು ಇದನ್ನ ನೀಟಾಗಿ ಎಲ್ಲದನ್ನು ಕೂಡ ಎಣ್ಣೆಗೆ ಹಾಕೋಣ. ನೀವೇನಾದ್ರು ಹೈ ಫ್ಲೇಮಲ್ಲಿ ಕರೆದ್ರೆ ಮೇಲೆಲ್ಲ ಕಲರ್ ಬರುತ್ತೆ, ಒಳಗೆ ಬೆಂದಿರಲ್ಲ. ನೋಡಿ, ಈ ರೀತಿ ಅದು ಕೂತ್ಕೋಬೇಕು ಅಡಿಲಿ ನೀಟಾಗಿ ಎಣ್ಣೆಯಲ್ಲಿ ನೀಟಾಗಿ ಅದು ಬೇಯಬೇಕು. ಎಣ್ಣೆಲಿ ನೀಟಾಗಿ ಬೇಯಬೇಕು. ಈಗ ನೋಡಿ, ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 5 ನಿಮಿಷಗಳ ಕಾಲ ಮೊದಲಿಗೆ ಸೌಟನ್ನು ಹಾಕಬೇಡಿ. ನೀಟಾಗಿ ಒಂದು ಅಲ್ಲೇ ಸಹಾಯದಿಂದ ಈ ಬಬಲ್ಸ್ ಎಲ್ಲವೂ ಕೂಡ ಕಮ್ಮಿ ಆದ ನಂತರ ತಿರುವಾಕೊಳ್ಳೋಣ. ನೀವೇನಾದ್ರು ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಿದ್ರೆ ಕಲರು ಬೇಗ ಬರುತ್ತೆ, ಒಳಗೆ ಬೆಂದಿರಲ್ಲ. ಆದ್ರಿಂದ ಪೂರ್ತಿ ಮ್ಯೂಟಲ್ಲಿ ಲೋ ಫ್ಲೇಮಲ್ಲೇ ಬೇಯಿಸಬೇಕು. ಈಗ ಇದು ಬಬಲ್ಸ್ ಎಲ್ಲವೂ ಕೂಡ ಕಮ್ಮಿ ಆಗಲಿ ಒಂದು ಸ್ವಲ್ಪ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಎಣ್ಣೆಯಲ್ಲಿ ಏನೊಂದು ಬಬಲ್ಸ್ ಬರ್ತಿದೆ ಅದು ಕಮ್ಮಿ ಆಗ್ತಿದೆ. ಆನಂತರ ಒಂದು ಸ್ಪೂನ್ನ ಸಹಾಯದಿಂದ
ಮೊದಲಿಗೆ ನೀವು ಸೌಟನ್ನು ಹಾಕ್ಬಾರ್ದು. ಈ ಸ್ಪೂನ್ ಸಹಾಯದಿಂದ ಈ ರೀತಿ ನೀಟಾಗಿ ಹಿಂಗೆ ತಿರುಗಿಸ್ಕೊತಾ ಇರಬೇಕು. ತಿರುಗಿಸ್ಕೊಂಡು ನೀವು ತಿರುಗಿಸಿದ್ರೆ ಅದು ಯಾವುದೇ ಕಾರಣಕ್ಕೂ ಒಡೆಯೋದಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಇದೇ ರೀತಿ ಬೇಯಬೇಕು ಅದು. ನೋಡಿ, ಬೇಯ್ತಾ ಇದೆ, ಗೋಲ್ಡನ್ ಕಲರ್ ಬಂದಿದೆ ಆಲ್ರೆಡಿ. ಒಂದು ಕಡೆ ಒಂದೊಂದು ಚೂರು ಚೂರು ಅದು ನೀಟಾಗಿ ಬೇಯಬೇಕು ಒಳಗೆಲ್ಲ, ಆಗ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಚೆನ್ನಾಗಿ ಬರೋದಿಲ್ಲ. ನೋಡ್ತಾ ಇದ್ದೀರಲ್ಲ, ಈ ರೀತಿ ನೀಟಾಗಿ ಬರಬೇಕದು. ನೀವು ಇದರಲ್ಲಿ ತಿರುಗಿಸೋಕೆ ಹೋಗಬೇಡಿ, ಎತ್ತಬೇಕಾದ್ರೆ ಮಾತ್ರ ಜಾಲರಿನ ಯೂಸ್ ಮಾಡಿ. ಈಗ ನೀಟಾಗಿ ಬೇಯ್ತಾ ಇದೆ. ಇದು 5 ನಿಮಿಷಗಳ ಕಾಲ ನೀಟಾಗಿ ಬೇಯಬೇಕು.
ನೋಡ್ತಾ ಇರ್ಬೋದು ಫ್ರೆಂಡ್ಸ್,
ಫ್ರೆಂಡ್ಸ್, ಈಗ ಕಲರು ಕೂಡ ಚೇಂಜ್ ಆಗಿದೆ. ಒಂದು 10 ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸಿದ್ದೀವಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡ್ತಾ ಇದ್ದೀರಾ, ಇಷ್ಟು ಬಂದರೆ ಸಾಕು. ಪರ್ಫೆಕ್ಟ್ ಆದ ಕನ್ಸಿಸ್ಟೆನ್ಸಿ, ಬಿಸ್ಕೆಟ್ ಥರ ಆಗ್ಬಿಡ್ಬೇಕು ಅದು ಗೋಲ್ಡನ್ ಕಲರ್ಗೆ. ನೋಡ್ತಾ ಇದ್ದೀರಾ, ನೀಟಾಗಿ ಬಂದಿದೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಪರ್ಫೆಕ್ಟಾಗಿ ಬಂದಿದೆ. ಈಗ ಇದನ್ನೇ ಒಂದು ಸೋಸುವಂಥ ಜಾಲರಿಗೆ ಎತ್ತಿಟ್ಕೊಳ್ಳೋಣ. ನೋಡ್ತಾ ಇದ್ದೀರಾ, ಈಗ ಎತ್ತಿಟ್ಕೊಂಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಪರ್ಫೆಕ್ಟಾಗಿ ಬಂದಿದೆ. ಚೆನ್ನಾಗಿ ಕೂಡ ಒಳಗೆಲ್ಲ ಬಂದಿರುತ್ತೆ. ಈಗ ಇನ್ನೊಂದು ಇದೇ ರೀತಿ ಇನ್ನೊಂದು ಬ್ಯಾಚನ್ನು ಹಾಕೋಣ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ನೀಟಾಗಿ ಬಬಲ್ಸ್ ಎಲ್ಲವೂ ಕೂಡ ಕಮ್ಮಿ ಆಗಿದೆ. ನಂತರ ಒಂದು ಸ್ಪೂನನ್ನು ತಗೊಂಡು ಈ ರೀತಿ ನೀಟಾಗಿ ಹಿಂಗೆ ತಿರುಗಿಸ್ಕೋತಾ ತಿರುಗಿಸ್ಕೋತಾ ನೀಟಾಗಿ ಬೇಯಿಸ್ಕೋಬೇಕು. ನೋಡಿ, ಹಿಂಗೆ ತಿರುಗಿಸೋದ್ರಿಂದ ಅದು ನೀಟಾಗಿ ಅಲ್ಲೇ ನೀಟಾಗಿ ಎಲ್ಲ ಸುತ್ತ ಬೇಯುತ್ತೆ ಅದು. ಮೊದಲೇ ನೀವು ಜಾಲರಿ ಹಾಕಿದ್ರೆ ಅದೆಲ್ಲ ಒಡೆದೋಗುತ್ತೆ. ಆದ್ರಿಂದ ಈ ರೀತಿ ಸ್ಪೂನ್ ಸಹಾಯದಿಂದ ಹಿಂಗಂದ್ರೆ ಪೂರ್ತಿ ಎಲ್ಲ ಕೂಡ ಈಜೊಡ್ದಂಗೆ ನೀಟಾಗಿ ಬೇಯುತ್ತೆ. ನೀವು ಹಿಂಗೆ ತಿರುಗಿಸ್ಕೋಬೋದು, ಅಥವಾ ಇದರಲ್ಲೇ ಸ್ಪೂನ್ ಸಹಾಯದಿಂದ ಆದರೆ ಹಿಂಗೆ ತಿರುವಾಕೊಳ್ಳಿ, ನೀಟಾಗಿ ಬೇಯುತ್ತೆ. ಈ ರೀತಿ ಬೇಯಿಸ್ಕೊಳ್ಳೋಣ. ಇದು ಇನ್ನೊಂದು ಚೂರು ಬೆಂದ ನಂತರ ತಿರುವಾಕೊಳ್ಳೋಣ. ಈ ರೀತಿ ತಿರುವಾಕೊಂಡ್ರೆ ಹಿಂಗೆ ಸ್ಪೂನಲ್ಲೇ ತಿರುವಾಕೋಬೋದು. ಒಂಚೂರು ಒಂದೆರಡು ನಿಮಿಷ ಆದ ನಂತರ ನೀವು ಜಾಲರಿನ ಹಾಕ್ಬೋದಾಗುತ್ತೆ ಎಣ್ಣೆಗೆ. ಮೊದಲು ಜಾಲರಿ ಹಾಕೋಕೆ ಹೋಗಬೇಡಿ, ಸ್ಪೂನ್ ಸಹಾಯದಿಂದ ಈ ರೀತಿ ನೀಟಾಗಿ ತಿರುವಾಕೊಳ್ಳಿ. ನೋಡಿ, ಎಲ್ಲ ಕೂಡ ಬೇಯ್ತಾ ಇದೆ ನೀಟಾಗಿ. ಮೀಡಿಯಂ ಫ್ಲೇಮಲ್ಲೇ ಗೋಲ್ಡನ್ ಕಲರ್ ಬರೋಗಂಟ ಬೇಯಿಸ್ಕೊಳ್ಳೋಣ. ನಾವಿಲ್ಲಿ ಏನು ಕಲರನ್ನು ಯೂಸ್ ಮಾಡಿಲ್ಲ, ಯಾಕಂದರೆ ಆರೋಗ್ಯಕ್ಕೆ ತುಂಬ ಬೆಲೆ, ಅದಕ್ಕೋಸ್ಕರ ಕಲರನ್ನು ಹಾಕಿಲ್ಲ. ಏನು ಕಲರ್ ಹಾಕ್ತಾ ಇದ್ರು ಕೂಡ ನೋಡಿ, ಒಂದನೇ ಬ್ಯಾಚಲ್ಲಿ ಎಷ್ಟು ನೀಟಾಗಿ ಬಂದಿದೆ. ಕಲರು ಹಾಕಿಲ್ಲ, ಏನೂ ಹಾಕಿಲ್ಲ, ಗೋಲ್ಡನ್ ಕಲರ್ ಬರುತ್ತೆ. ಒರಿಜಿನಲ್ಲು ಯಾವತ್ತಿದ್ರು ಒರಿಜಿನಲ್ಲೇ. ಆದ್ರಿಂದ ಇದು ಇನ್ನೂ ಒಂದು 5 ನಿಮಿಷ ಮೀಡಿಯಂ ಫ್ಲೇಮಲ್ಲೇ ಬೇಯಬೇಕು. ತಿರುವಾಕೋತಾ ತಿರುವಾಕೋತಾ ಬೇಯಿಸ್ಕೊಳ್ಳೋಣ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಗೋಲ್ಡನ್ ಕಲರ್ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ. ಇಷ್ಟು ಬಂದರೆ ಸಾಕು. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ಇಷ್ಟು ಬಂದರೆ ಸಾಕು. ಈಗ ಇದನ್ನ ಎತ್ತಿಟ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಈಗ ಒಂದು ಇದಕ್ಕೆ ಎತ್ತಿಟ್ಕೋತಾ ಇದೀವಿ ಜಾಲರಿಗೆ. ಇದನ್ನು ಕೂಡ ನೋಡಿ, ಈಗ ಇದನ್ನು ಕೂಡ ಎತ್ತಿಟ್ಕೋತಾ ಇದ್ದೀವಿ. ನೀಟಾಗಿ ಬಂದಿದೆ, ತುಂಬ ಚೆನ್ನಾಗಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಇದನ್ನು ಕೂಡ ಎತ್ತಿಟ್ಕೋತಾ ಇದ್ದೀವಿ ನೋಡಿ. ನಂತರ ಫ್ರೆಂಡ್ಸ್, ಈಗ ನಮ್ಮ ಒಂದು ಬಾದುಷಾಗೆ ಪಾಕನ ರೆಡಿ ಮಾಡ್ಕೊಳ್ಳೋಣ. ಈಗ ಪಾಕ ರೆಡಿ ಮಾಡೋದಕ್ಕೆ ಒಂದು ಪ್ಯಾನನ್ನು ತಗೊಂಡಿದ್ದೀವಿ. ಈಗ ತಗೊಂಡಿರುವಂಥ ಸಕ್ಕರೆ ಎಲ್ಲವನ್ನು ಕೂಡ ಸೇರಿಸ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, 1 ಕಪ್ ಸಕ್ಕರೆನ ಸೇರಿಸಿದ್ದೀವಿ. 1 ಕಪ್ ಸಕ್ಕರೆ ಸೇರಿಸಿದ ನಂತರ ಇದೇ ಒಂದು ಕಪ್ಪಲ್ಲಿ 1 ಕಪ್ ನೀರನ್ನು ಹಾಕೋಣ. ನಮಗೆ ಪಾಕ ಒಂದೆಳೆ ಬರಬೇಕು, ಆದ್ರಿಂದ ನೀರನ್ನು ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ. 1 ಕಪ್ಪು ಕರೆಕ್ಟಾಗಿ ಹಾಕೊಳ್ಳಿ. 1 ಕಪ್ ಅಷ್ಟು ಹಾಕೊಂಡಿದ್ದೀವಿ. ನೋಡ್ತಿರ್ಬೋದು, ಯಾವ ಒಂದು ಕಪ್ಪಲ್ಲಿ ಸಕ್ಕರೆ ತಗೊಂಡಿದ್ವಿ ಅದೇ ಕಪ್ಪಲ್ಲಿ ನೀರನ್ನ ಹಾಕೋತಾ ಇದ್ದೀವಿ. ನೋಡಿ, ಅದೇ ಕಪ್ಪಲ್ಲಿ ನೀರನ್ನ ಹಾಕೊಂಡಿದ್ದೀವಿ, 1 ಕಪ್ಪು. ಇಷ್ಟಾದರೆ ಸಾಕು. ನಿಮ್ಗೇನಾದ್ರು ಒಂದು ಸ್ವಲ್ಪ ಪಾಕ ಜಾಸ್ತಿ ಬೇಕು ಅಂದರೆ ಒಂದು ಸ್ವಲ್ಪ ನೀರನ್ನು ಜಾಸ್ತಿ ಮಾಡ್ಕೊಳ್ಳಿ. ಈಗ ಸಕ್ಕರೆ ಕರ್ಗೋಗಂಟ ನೀಟಾಗಿ ಈ ರೀತಿ ಕೈಯಾಡ್ತಾ ಕೈಯಾಡ್ತಾ ಕರ್ಗಿಸ್ಕೋಬೇಕು, ಕೈ ಬಿಡಬಾರ್ದು, ಆಗ ಪಾಕ ಚೇಂಜ್ ಆಗಿಬಿಡುತ್ತೆ ಕಲರು. ನೀಟಾಗಿ ತಿರುಗಿಸ್ಕೊತಾ ತಿರುಗಿಸ್ಕೊತಾ ಈಗ ತಿರುವಾಕೋತಾ ತಿರುವಾಕೋತಾ ಪಾಕ ಬರೆಸ್ಕೊಳ್ಳೋಣ. ಸಕ್ಕರೆ ಎಲ್ಲ ಕರಗಬೇಕು. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಇಲ್ಲಿ ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ ಕುಟ್ಟಿ. ನೀವು ಪುಡಿ ಮಾಡಿರೋ ಏಲಕ್ಕಿನೂ ಕೂಡ ಹಾಕೋಬೋದು. ಈಗ ಇದನ್ನ ಪಾಕಕ್ಕೆ ಸೇರಿಸ್ಕೊಳ್ಳೋಣ. ಈಗ ಹಾಕಿ ತಿರುವ್ಕೊಳ್ಳೋಣ. ನೀಟಾಗಿ ಬಿಡ್ದಂಗೆ, ಕೈ ಬಿಡ್ದಂಗೆ ತಿರುಗಬೇಕು. ನೀಟಾಗಿ ಒಂದೆಳೆ ಪಾಕ ಬರಬೇಕು ಅದು, ಅಲ್ಲಿಗಂಟ ನೀಟಾಗಿ ತಿರುವ್ಕೊಳ್ಳೋಣ. ನಿಮ್ಮ ಹತ್ರ ಏಲಕ್ಕಿ ಪುಡಿ ಇದ್ರೂ ಹಾಕೋಬೋದಾಗಿರುತ್ತೆ, ಇಲ್ಲ ಏಲಕ್ಕಿನೇ ಪುಡಿ ಮಾಡಿ ಈ ರೀತಿ ಕುಟ್ಟಿ ಕೂಡ ಹಾಕೋಬೋದು. ನೋಡಿ, ಈಗ ಪಾಕ ಬರ್ತಾ ಇದೆ. ನೀಟಾಗಿ ಒಂದೆಳೆ ಪಾಕ ಬರುತ್ತೆ. ಈಗ ಆಲ್ಮೋಸ್ಟ್ ಇನ್ನೊಂದು ಸ್ವಲ್ಪ ಬಂದರೆ ಆಯಿತು. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಕರೆಕ್ಟಾಗಿ ಒಂದೆಳೆ ಪಾಕ ಬಂದಿದೆ. ನೀವು ಒಂದೆಳೆ ಪಾಕ ಹೇಗೆ ಬರುತ್ತೆ ಅಂದರೆ ನೋಡಿ, ಈ ರೀತಿ ಒಂದೆಳೆ ಬರುತ್ತೆ. ಜೊತೆಗೆ ಕೈಯಲ್ಲಿ ನೀವು ಒಂದು ಸ್ವಲ್ಪ ಈ ರೀತಿ ಕೈಯಲ್ಲಿ ಎತ್ಕೊಂಡು ಈ ರೀತಿ ಇದು ಮಾಡಿದ್ರೆ ಅಂಟುತ್ತೆ ಕೈ. ಈ ರೀತಿ ಅಂಟಂಟಂಗಿದ್ರೆ ಸಾಕು. ಇದು ಒಂದೆಳೆ ಪಾಕ. ನಿಮಗೂ ಮಾಮೂಲಿ ಒಂದೆಳೆ ಪಾಕ ಅಂದರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಮಾಮೂಲಿ ಜಾಮೂನ್ಗೆಲ್ಲ ಒಂದೆಳೆ ಪಾಕನೇ ಮಾಡ್ತಾರೆ ಆಲ್ಮೋಸ್ಟು. ಈ ರೀತಿ ಪಾಕ ಬಂದರೆ ಸಾಕು. ಈಗ ಇದಕ್ಕೆ ಈ ಒಂದು ಪಾಕ ಬಂದ ನಂತರ ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೀವಿ. ಸ್ಟವನ್ನು ಆಫ್ ಮಾಡಿ ಒಂದು ಸ್ವಲ್ಪ ನಿಂಬೆ ಹುಳಿನ ಹಿಂಡ್ಕೊಳ್ಳೋಣ. ನಿಂಬೆ ಹುಳಿ ಏನಕ್ಕಪ್ಪ ಅಂದರೆ ಒಂದು ಸಕ್ಕರೆದು ಪ್ರಮಾಣ ಏನಿದೆ ಅದು ಮೇಲ್ಮೇಲ್ ಬಂದ್ಬಿಡುತ್ತೆ. ಒಂದು ಸ್ವಲ್ಪ ಹಿಂಡ್ಕೊಳ್ಳಿ, ಜಾಸ್ತಿನೂ ಬೇಡ. ಒಂದು ಸ್ವಲ್ಪ ನಿಂಬೆ ಹುಳಿ ಹಾಕಿದ್ರೆ ಅದು ಸಕ್ಕರೆ ಸಕ್ಕರೆ ಅನ್ನೋದು ಬರೋದಿಲ್ಲ ಮೇಲೆ. ಅದಕ್ಕೆ ಒಂದು ಸ್ವಲ್ಪ ಹಿಂಡ್ಕೊಂಡಿದ್ದೀವಿ. ಈಗ ಪಾಕ ರೆಡಿ ಆಗಿದೆ.
ಫ್ರೆಂಡ್ಸ್,
ಈಗ ನಂತರ ಫ್ರೆಂಡ್ಸ್, ಈಗ ಬೇಯಿಸಿಟ್ಕೊಂಡಿರುವಂಥ ಏನು ಬಾದುಷಾ ಇದೆ ಇದನ್ನ ಪಾಕಕ್ಕೆ ಹಾಕೋಣ. ನೀಟಾಗಿ ಇದು ಈ ಒಂದು ಪಾಕ ಎಲ್ಲವೂ ಕೂಡ ನೀಟಾಗಿ ಹಿಡಿಯುತ್ತೆ ಇದಕ್ಕೆ. ಈಗ ನೋಡ್ತಾ ಇರ್ಬೋದು, ಹಾಕೋತಾ ಇದ್ದೀವಿ. ನೀಟಾಗಿ ಇದು ಹಾಕ್ಬಿಟ್ಟು ಒಂದ್ಸತಿ ನೀಟಾಗಿ ತಿರುಗಿಸ್ಕೊಳ್ಳೋಣ ಸೌಟಲ್ಲಿ.
ಹಿಂದೆ ಮುಂದೆ ಎರಡು ಕಡೆನೂ ಪಾಕ ಹಿಡಿಬೇಕಲ್ಲ, ತಿರುವಾಕೊಂಡು ಅದು ಪಾಕ ಎಲ್ಲ ಕೂಡ ಹಿಡಿಯೋದಕ್ಕೆ ಬಿಡೋಣ. ನೋಡಿ, ಎರಡು ಕಡೆನೂ ಈ ರೀತಿ ತಿರುಗಿಸ್ಕೊಂಡು ನೀಟಾಗಿ ಹಿಡಿಯುತ್ತೆ ಪಾಕ ಎಲ್ಲದಕ್ಕೂ ಕೂಡ. ನೋಡಿ, ಈ ಥರ ತಿರುವಾಕ್ಬಿಟ್ಟು ನೀಟಾಗಿ ಈಗ ಒಂದು ತಟ್ಟೆನ ಮುಚ್ಕೊಳ್ಳೋಣ. ತಟ್ಟೆನ ಮುಚ್ಚಿ ಪಾಕ ಅದು ಒಂದು 10ರಿಂದ 20 ನಿಮಿಷ ಬಿಟ್ಟರೆ ಒಳ್ಳೆಯದು. ತುಂಬ ಎಷ್ಟು ಒಂದು 10 ನಿಮಿಷದ ಮೇಲೆ ಬಿಟ್ಟರೆ ನೀಟಾಗಿ ಪಾಕ ಎಲ್ಲ ಕೂಡ ಬಾದುಷಾಗೆ ಹಿಡಿತಾ ಹೋಗುತ್ತೆ, ನೀಟಾಗಿ ಪಾಕ ಕುಡಿಯುತ್ತೆ ಅದು. ಈಗ ತಟ್ಟೆ ಮುಚ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಅದು ನೆನೆಯೋ ಗಂಟ ಈ ಒಂದು ಬಾದಾಮಿ ತಗೊಂಡಿದ್ದೀವಲ್ಲ, ಇದನ್ನ ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಸಣ್ಣದಾಗಿ ಈಗ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಇದನ್ನ ಬಾದಾಮಿನ ಎತ್ಕೊಂಡು ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಈಗ ನಾನು ಸಣ್ಣದಾಗಿ ಹೆಚ್ಕೋತೀನಿ ನೀಟಾಗಿ. ಅದನ್ನು ಮೇಲೆ ಹಾಕೊಳ್ಳೋಕ್ಕೋಸ್ಕರ ನೀಟಾಗಿ ಬರುತ್ತೆ ಒಂಥರ ಬೇಕ್ರಿ ಸ್ಟೈಲಲ್ಲೇ. ನೀವೇನು ತಿಂದಿರ್ತೀರ ಬೇಕ್ರಿಲೇ ಅದೇ ರೀತಿ ಬರುತ್ತೆ ನೋಡಿ. ಈ ರೀತಿ ಹೆಚ್ಕೊಂಡು ಅದಕ್ಕೆ ಹಾಕೋಬೇಕಾಗುತ್ತೆ ಬಾದುಷಾಗೆ. ನೀವು ಪಿಸ್ತಾ ಇದ್ದರೆ ಪಿಸ್ತಾನೂ ಕೂಡ ಬಳಸ್ಬೋದು. ನಾವಿಲ್ಲಿ ಬಾದಾಮಿನ ಹಾಕೋತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ಏನು ಚೆನ್ನಾಗಿ ಬರ್ತಾ ಇದೆ ನೀಟಾಗಿ ಕಟ್ಟಾಗಿ. ಈ ರೀತಿ ಸಣ್ಣಕ್ಕೆ ಹೆಚ್ಕೋಬೇಕಾಗುತ್ತೆ. ಈಗ ಹೆಚ್ಕೊಂಡಿದ್ದೀವಿ ಸಣ್ಣಕ್ಕೆ, ನೋಡ್ತಾ ಇದ್ದೀರಲ್ಲ, ಈ ರೀತಿ ಸಣ್ಣಕ್ಕೆ ಹೆಚ್ಕೊಳ್ಳೋಣ ಎಲ್ಲನೂ ಕೂಡ. ನಾನು ತೋರ್ಸೋಕ್ಕೋಸ್ಕರ ಒಂದೆರಡು ಹೆಚ್ಚಿದ್ದೀನಿ ನೋಡಿ, ಎಲ್ಲನೂ ಕೂಡ ಇದೇ ರೀತಿ ಹೆಚ್ಕೋತೀನಿ.
ನೋಡಿ ಫ್ರೆಂಡ್ಸ್, ಈಗ 10 ನಿಮಿಷ 15 ನಿಮಿಷನೇ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಪಾಕ ಎಲ್ಲವನ್ನು ಕೂಡ ಇಟ್ಕೊಂಡಿದೆ ಬಾದುಷಾ. ಈಗ ಇದನ್ನ ಎತ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಈಗ ನೀಟಾಗಿ ಎತ್ಕೋತಾ ಇದ್ದೀವಿ. ನೀಟಾಗಿ ಎತ್ಕೊಳ್ಳೋಣ. ಎತ್ತಿ ಒಂದು ತಟ್ಟೆಗೆ ಸರ್ವನ್ನ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ನೀವು ನೋಡ್ತಾ ಇದ್ರೆ ಕಳ್ದೋಗ್ತೀರಾ, ನೋಡಿದ್ರೇ ಇಷ್ಟೊಂದು ಚೆನ್ನಾಗಿ ಬಂದಿದೆ. ಇನ್ನು ತಿಂದ್ರಂತೂ ಸೂಪರ್ ಆಗಿರುತ್ತೆ. ನೋಡ್ತಾ ಇರ್ಬೋದು, ಈಗ ಎಲ್ಲವನ್ನು ಕೂಡ ತಟ್ಟೆಗೆ ಹಾಕೋತಾ ಇದ್ದೀವಿ. ಈಗ ನೀಟಾಗಿ ಹಾಕೊಳ್ಳೋಣ.
ನೀಟಾಗಿ ಎತ್ತಿಟ್ಕೋತಾ ಇದ್ದೀವಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಕೂಡ ಪಾಕನೂ ಕೂಡ ನೀಟಾಗಿ ರೆಡಿಯಾಗಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿದೆ. ನೀವಂತೂ ಮನೇಲಿ ಟ್ರೈ ಮಾಡಲೇಬೇಕು. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈಗ ಎಲ್ಲವನ್ನು ಕೂಡ ಹಾಕ್ಕೊಂಡು ಸರ್ವನ್ನ ಮಾಡಿಕೊಂಡು ಟೇಸ್ಟ್ ಅಂತೂ ಮಾಡೋಕ್ಕೆ ಕಾಯ್ತಾ ಇದ್ದೀವಿ ನಾವಂತೂ, ಹೇಗೆ ಬಂತು ಅಂತ. ಈಗ ಇದರ ಮೇಲೆ ಒಂದೆರಡು
ಏನೊಂದು ಕಟ್ ಮಾಡಿ ಇಟ್ಕೊಂಡಿದ್ವಿ, ಈ ಒಂದು ಬಾದಾಮಿನ ಹಾಕೋತಾ ಇದ್ದೀವಿ. ನೋಡ್ತಾ ಇದ್ದೀರಾ, ಗಾರ್ನಿಷ್ ಮಾಡ್ಕೋತಾ ಇದ್ದೀವಿ. ನೋಡಿ, ಎಲ್ಲದಕ್ಕೂ ಕೂಡ ಚೂರು ಚೂರು ಈ ರೀತಿ ಹಾಕೊಳ್ಳೋಣ ಮೇಲೆ. ನೋಡಿ ಫ್ರೆಂಡ್ಸ್, ಈಗ ರೆಡಿ ಆಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನೀವಂತೂ ನೋಡ್ತಾ ಇದ್ರೇ ಇಷ್ಟೊಂದು ಚೆನ್ನಾಗಿದೆ, ಇನ್ನು ನೀವು ಟೇಸ್ಟ್ ಮಾಡಿದ್ರಂತೂ ಕಳೆದೋಗ್ತೀರಾ, ಅಷ್ಟೊಂದು ಚೆನ್ನಾಗಿ ಬಂದಿದೆ. ಎಷ್ಟು ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿದೆ. ಹೇಗೆ ಬಂತು ಅಂತ ನೀವು ಟ್ರೈ ಮಾಡಿದ ನಂತರ ಮನೇಲಿ ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ, ತುಂಬ ನೆಂದಿಲ್ಲ, ತುಂಬ ಪರ್ಫೆಕ್ಟಾಗಿ ಒಂದು ಹದದಲ್ಲಿ ಬಂದಿದೆ. ಈಗ ಬನ್ನಿ ಹೇಗಿತ್ತು ಅಂತ ಟೇಸ್ಟ್ ಮಾಡೋಣ. ಟೇಸ್ಟ್ ಮಾಡುವಂಥ ಸಮಯ.
ಚಿನ್ನು
ಬಂದೆ ಅಮ್ಮ.
ಬಾ ಚಿನ್ನು, ನೋಡು ಇದು ಟೇಸ್ಟ್ ನೋಡ್ಬಿಟ್ಟು ಹೇಳು ಹೆಂಗಿದೆ ಅಂತ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಕಡೆಗೂ ಕೂಡ ನಮ್ಮಮ್ಮ ಮಾಡಿಕೊಟ್ಟಿದ್ದಾರೆ, ನಾನು ಕೂಡ ಹೆಲ್ಪ್ ಮಾಡಿದ್ದೀನಿ. ಈಗ ತಿನ್ನುವಂಥ ಸಮಯ, ಮುರ್ಕೋತಿದ್ದೀನಿ.
ಕ್ರಿಸ್ಪಿಯಾಗಿದೆಯಾ?
ತುಂಬ ಚೆನ್ನಾಗಿ ಬಂದಿದೆ, ತುಂಬ ಕ್ರಿಸ್ಪಿಯಾಗಿ ಜ್ಯೂಸಿಯಾಗಿ ತುಂಬ ಚೆನ್ನಾಗಿದೆ. ನಿಮಗೆ ಮನೇಲಿ ಮಾಡಿದ್ದು ಬೇಕ್ರಿಲಿ ತಂದಿದ್ದು ಅಂತ ಗೊತ್ತೇ ಆಗಲ್ಲ, ಅಷ್ಟು ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರೇನ ನಮ್ಮೊಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಸಿಗೋಣ ಇನ್ನೊಂದು ಹೊಸ ರೆಸಿಪಿ ಜೊತೆ. ಎಲ್ರಿಗೂ ನಮ್ಮಮ್ಮಂಗೆ thanks ಅಂತ ಹೇಳ್ತಾ ನಿಮಗೂ ಕೂಡ ಧನ್ಯವಾದಗಳು ಇಲ್ಲಿ ಗಂಟ ವಿಡಿಯೋ ನೋಡಿದ್ದಕ್ಕೋಸ್ಕರ.
ಎಲ್ಲರಿಗೂ thanks friends.
ಎಲ್ರಿಗೂ thank you so much.